ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬೆಟ್ಟದ ನಲ್ಲಿಕಾಯ್ದು ತೊಕ್ಕು ಮಾಡ್ತಾ ಇದ್ದೀನಿ. ನಾನು ಇವಾಗ ಬೆಟ್ಟದ ನಲ್ಲಿಕಾಯಿ ಒಂದು 7 ನಲ್ಲಿಕಾಯಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಆ ಕಾಲು ಸ್ಪೂನು ಬೇಡ, ಸ್ವಲ್ಪ ಹಾಕ್ತೀನಿ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈಗ ಈ ಮೆಂತ್ಯನ ನಾನು ಹುರಿದ್ಬಿಟ್ಟು ಪುಡಿ ಮಾಡ್ಕೋತೀನಿ. ಇವಾಗ ಇದು ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಹುರಿದು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ನಲ್ಲಿಕಾಯಿ ಇದೆಯಲ್ಲ, ಇದನ್ನು ನಾನು ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಅಂದರೆ ಇದರದ್ದು ಒಂದು ಸ್ವಲ್ಪನೂ ಒದ್ದೆ ಇರಬಾರ್ದು. ಇದನ್ನು ಇದರಲ್ಲಿ ಈ ಸಣ್ಣ ತುರಿ ಇದೆಯಲ್ಲ, ಈ ಸಣ್ಣ ತುರಿನಲ್ಲಿ ತುರ್ಕೋಬೇಕು. ಪೂರ್ತಿ ಇಷ್ಟನ್ನು ನಾನು ತುರ್ಕೋತೀನಿ. ನೋಡಿ, ಇದನ್ನೆಲ್ಲ ಹೀಗೆ ತುರ್ಕೋತೀನಿ. ಸಣ್ಣ ತುರಿನಲ್ಲೇ ತುರ್ಕೋಬೇಕು, ನಿಮ್ಗೆ ಅವಾಗ ಚೆನ್ನಾಗಿರುತ್ತೆ ಆ ತೊಕ್ಕು. ಇದನ್ನು ಪೂರ್ತಿ ತುರ್ಕೋತೀನಿ. ನೋಡಿ, ಎಲ್ಲ ತುರ್ಕೊಂಡೆ. ಇವಾಗ ಇಷ್ಟು ಬೀಜ ಸಿಕ್ತು. ಇವಾಗ ಇದನ್ನು ತೆಗೆದು ನಾನು ಇದಕ್ಕೆ ಒಂದು ಸ್ವಲ್ಪ ನಾನು ಉಪ್ಪು ಹಾಕಿಟ್ಬಿಡ್ತೀನಿ. ಇವಾಗ ಏನು ಉಪ್ಪು ಹಾಕ್ತೀವಲ್ಲ ನಾವು ಆ ತೊಕ್ಕುಗೆ, ಅದರಲ್ಲಿ ಒಂದು ಅರ್ಧ ಇದಕ್ಕೆ ಹಾಕಿ ಇಟ್ಬಿಡ್ತೀನಿ. ನೋಡಿ, ಈ ಥರ ಬಾಟ್ಲದು ಇದ್ರಲ್ಲಿ ಇದನ್ನು ಹಾಕ್ಬಿಡ್ತೀನಿ. ನಲ್ಲಿಕಾಯಿ ತುರಿದಿರೋದನ್ನು ಹಾಕಿಬಿಟ್ಟು ಅದಕ್ಕೊಂದು ಸ್ವಲ್ಪ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವಿವಾಗ ಉಪ್ಪು ಹಾಕ್ಬಿಟ್ಟು ಕಲಸಿಟ್ಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಮಾಡೋವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನಾನು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಟ್ಬಿಡ್ತೀನಿ. ನೋಡಿ, ಹೆಚ್ಚಿಗೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಸಾಕಿಷ್ಟು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ನಿಮಗೆ ಅದು ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಿಮಗೆ ಮಾಡೋವಾಗ ಇವಾಗ ನಾನು ಒಗ್ಗರಣೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡು ಅಷ್ಟಿಟ್ಟರೆ ಸಾಕು, ತುಂಬ ಅವಶ್ಯಕತೆ ಏನಿಲ್ಲ. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡದೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ನೋಡಿ, ಮೆಂತ್ಯನ ಹುರಿದ್ಬಿಟ್ಟು ನಾನು ಒಂದು ಕಾಲು ಸ್ಪೂನ್ಗಿಂತ ಕಡಿಮೆನೇ ಇದೆ ನೋಡಿ, ಇಷ್ಟೇ. ಒಂದು 7 ಬೆಟ್ಟದ ನಲ್ಲಿಕಾಯಿಗೆ ನಾನು ಇಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ, ಹುರ್ಕೊಂಡಿದ್ದೀನಿ. ಇದನ್ನು ಇದರಲ್ಲಿ ಕುಟ್ಟುಬಿಟ್ಟು ಪುಡಿ ಮಾಡಿ ಎತ್ತಿಟ್ಕೋತೀನಿ. ಒಗ್ಗರಣೆ ಹಾಕೋ ಟೈಮಲ್ಲಿ ಇದನ್ನು ಹಾಕಬೇಕಾಗುತ್ತೆ. ಇದನ್ನು ನೀಟಾಗಿ ಈ ಥರ ಪುಡಿ ಮಾಡಿ ಇಟ್ಕೋತೀನಿ.
ನೋಡಿ, ಇದು ಪುಡಿ ಆಯಿತು. ಸುಮ್ಮನೆ ಹುರಿದ್ಬಿಟ್ಟು ಪುಡಿ ಮಾಡಿದ್ರೆ ಘಮ್ ಅಂತಿದೆ. ಅಂದರೆ ಮೆಂತ್ಯ ನೀವು ಹಾಕಬೇಕು, ಆದರೆ ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಒಂದು ಇದರಲ್ಲಿ ತೆಗೆದಿಟ್ಕೋತೀನಿ ನೀಟಾಗಿ. ಇವಾಗ ತೆಗೆದು ನಾನಿವಾಗ ಒಗ್ಗರಣೆ ಹಾಕ್ತೀನಿ. ಇದೆಲ್ಲ ಇಂಗು ಸಾಸಿವೆ ಎಲ್ಲ ಒಗ್ಗರಣೆ ಹಾಕಿ ಮಾಡೋಣ ಇವಾಗ. ನೋಡಿ, ಒಂದು ಬಾಣಲೆ ಇಟ್ಟೆ. ಇವಾಗ ಸ್ಟವ್ ಆನ್ ಮಾಡ್ಕೋತೀನಿ. ಕಾಯಲ್ಲಿ ಇವಾಗ ಎಣ್ಣೆ ಹಾಕ್ಕೋತೀನಿ. 2 ಸ್ಪೂನ್ ಸಾಕು. ಇವಾಗ ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಹಾಕ್ಕೋತೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೋ. ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕೋ. ಚೆನ್ನಾಗಿ ಸಾಸಿವೆ ಆದಮೇಲೆ ಇವಾಗ ನಾನು ಇದನ್ನು ಇಟ್ಕೊಂಡಿದ್ನಲ್ಲ, ಉಪ್ಪು ಹಾಕಿಟ್ಟಿದ್ನಲ್ಲ ನಲ್ಲಿಕಾಯಿ ತುರಿದಿರೋದನ್ನು, ಅದನ್ನು ಇವಾಗ ಹಾಕ್ಕೋತೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದನ್ನು ಬಾಡಿಸ್ದೆ, ಕಮ್ಮಿ ಉರಿನಲ್ಲೇ ಬಾಡಿಸ್ದೆ. ನೀವು ಇವಾಗ ನಾನು ತುರಿದಿದ್ದೀನಲ್ವಾ ನಲ್ಲಿಕಾಯಿನ, ನೀವು ತುರಿಯೋಕ್ಕೆ ನಮಗೆ ಆಗೋದಿಲ್ಲ ಇದು ಅಂದರೆ ನೀವು ಬೇಕಾದರೆ ಅದು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಡಿ, ಆ ಥರನೂ ಮಾಡ್ಕೋಬೋದು. ಇವಾಗ ಇದೊಂದು ಸ್ವಲ್ಪ ಬಾಡಿಸ್ದೆ. ಇದಕ್ಕೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತೀನಿ. ಇನ್ನೊಂದು ಕಾಲು ಸ್ಪೂನು ಉಪ್ಪು ಹಾಕ್ತೀನಿ ಅಷ್ಟೇ. ಆಗಲೇ ಹಾಕಿದ್ದೀನಿ, ಜಾಸ್ತಿ ಬೇಡ. ಇದನ್ನು ಬಾಡಿಸ್ಬೇಕು, ಚೆನ್ನಾಗಿರತ್ತೆ ಇದು. ನಿಮಗೆ ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ದೋಸೆಗೆ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಇದು ಮೊಸರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು, ಗೊತ್ತಾ? ನಮ್ಮ ಮನೆಯಲ್ಲಿ ನಾವು ಯಾವಾಗಲೂ ಈ ಥರ ಮಾಡ್ಕೊಂಡು ತಿಂತೀವಿ. ಇದು ನಲ್ಲಿಕಾಯಲ್ಲಿ ತುಂಬ ಅಡುಗೆಗಳು ಮಾಡಬಹುದು. ಇವಾಗ ಖಾರ ಒಂದು ಟೀ ಸ್ಪೂನ್ ಹಾಕ್ತಿದ್ದೀನಿ, ಸಾಕು. ನೋಡಿಕೊಂಡು ಖಾರ ಹಾಕ್ಕೋಬೇಕು. ತುಂಬ ಖಾರ ಆದರೂ ಚೆನ್ನಾಗಿರಲ್ಲ, ಖಾರ ಇಲ್ಲ ಅಂದರೂ ಚೆನ್ನಾಗಿರಲ್ಲ. ಹಾಗಾಗಿ ನೋಡ್ಕೊಂಡು ಹಾಕಬೇಕು. ಇದಕ್ಕೆ ನಾನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಮೆಂತ್ಯದ ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಬಾಡಿಸಿ, ಕಮ್ಮಿ ಉರಿನಲ್ಲೇ ಇಟ್ಟಿದ್ದೀನಿ, ತುಂಬ ನಾನು ಉರಿ ಮಾಡಿಲ್ಲ.
ಕಮ್ಮಿ ಉರಿನಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಒಂದು ಅರ್ಧ ನಿಮಿಷ ಮುಚ್ಚಿಟ್ಬಿಡ್ತೀನಿ. ಒಂದು ಅರ್ಧ ನಿಮಿಷ ಆಗಲಿ. ನೋಡಿ, ಅರ್ಧ ನಿಮಿಷ ಆಯಿತು, ತೆಗಿತಿದ್ದೀನಿ. ಹದವಾಗಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ, ಸಾಕು. ತುಂಬ ಇದು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಸ್ವಲ್ಪ ಕೂಲ್ ಆಗಬೇಕು. ಇದು ಸ್ಟವ್ ಆಫ್ ಮಾಡಿದೆ. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಇದು ಆರಬೇಕದು, ತಣ್ಣಗಾಗಬೇಕು. ಆಮೇಲೆ ನಿಂಬೆಹಣ್ಣು ಹಾಕಬೇಕಿದೆ. ಇವಾಗ ಇದನ್ನು ಮುಚ್ಚಿಡ್ತೀನಿ. ಸ್ಟವ್ ಆಫ್ ಮಾಡದೆ ಇದನ್ನು ಮುಚ್ಚಿಡ್ತಾ ಇದ್ದೀನಿ, ತಣ್ಣಗಾಗಲಿ. ಸ್ವಲ್ಪ ತಣ್ಣಗಾಗಿದೆ. ಇವಾಗ ಇದಕ್ಕೆ ನಾನು ನಿಂಬೆಹಣ್ಣು ಹಿಂಡ್ತೀನಿ. ನಾನು ಇದು ಒಂದು ನಿಂಬೆಹಣ್ಣು ಹಿಂಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಮೀಡಿಯಮ್ ಸೈಜ್ ಆಗಿರೋದ್ರಿಂದ ಒಂದು ನಿಂಬೆಹಣ್ಣು. ನಿಮ್ಗೆ ತುಂಬ ದೊಡ್ಡ ಸೈಜ್ ಆದರೆ ಅರ್ಧ ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡಿ ಬೇರೆ ಪಾತ್ರೆಗೆ ತೆಕ್ಕೋತೀನಿ. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ, ನಿಮಗೆ ಊಟಕ್ಕೆ ಚೆನ್ನಾಗಿರುತ್ತೆ. ಇವಾಗ ಬೇರೆ ಪಾತ್ರೆ, ಬೇರೆ ಬೌಲ್ಗೆ ತೆಕ್ಕೋತೀನಿ. ನೋಡಿ, ನಲ್ಲಿಕಾಯ್ದು ತೊಕ್ಕು ರೆಡಿ ಆಯಿತು. ಇದನ್ನು ನೀವು ಊಟದ ಜೊತೆಯಲ್ಲಿ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ನಲ್ಲಿಕಾಯ್ದು ತೊಕ್ಕು ರೆಡಿ ಆಯಿತು. ಇದು ಮೊಸರನ್ನದ ಜೊತೆಯಲ್ಲಿ, ಸಾರನ್ನಕ್ಕೆ, ಎಲ್ಲಾದ್ರ ಜೊತೆಯಲ್ಲೂ ಇದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇವತ್ತು ನಾನು ಇದು ನಲ್ಲಿಕಾಯ್ದು ತೊಕ್ಕು ಮಾಡಿದೆ, ಅದ್ರ ಜೊತೆಯಲ್ಲಿ ನಾನು ನಲ್ಲಿಕಾಯಿ ಸಾರು ಮಾಡಿದೆ, ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಲ್ಲಿಕಾಯಿ ಸಾರು ಮಾಡಿದ್ದೀನಿ. ಈ ಸಾರು ಇವಾಗ ನೀವು ಹುಣಸೆಹಣ್ಣು ಹಾಕ್ತಿರಲ್ಲ, ಟೊಮೊಟೊ ಹಾಕ್ತೀರಾ, ಇಲ್ಲ ಹುಣಸೆಹಣ್ಣು ಯಾವುದೋ ಹುಳಿಗೆ ಬೇಕು ಅಂತ ಹಾಕ್ತಿರಲ್ಲ, ಆ ಎರಡರ ಬದಲು ನೀವು ಹುಣಸೆಹಣ್ಣು ಬದಲು ನಾನು ನಲ್ಲಿಕಾಯಿ ಹಾಕಿ ನಾನು ಸಾರು ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ನೀವು ಮಾಡಿಕೊಂಡು ನನಗೆ ತಿಳಿಸಿ ಹೇಗೆ ಬಂತು ಅಂತ. ಇನ್ನೇನಿಲ್ಲ, ಬೇರೆ ಎಲ್ಲ ಸಾರಿಗೆ ಹಾಕೋದೆ, ಆದರೆ ಹುಣಸೆಹಣ್ಣು ಬದಲು ನಿಮಗೆ ನಲ್ಲಿಕಾಯಿ ಬೇಯಿಸಿ ನಾನು ಹಾಕ್ತೀನಿ, ತೋರಿಸ್ತೀನಿ. ಅದನ್ನು ಸ್ಟೀಮಲ್ಲಿ ಬೇಯಿಸಿರ್ತೀನಿ. ನೋಡಿ, ಈ ಥರ ನಾನು ಬೇಯಿಸಿಟ್ಕೋತೀನಿ. ಈ ಥರ ಸಾಫ್ಟಾಗಿ ಇದು ಬರುತ್ತೆ. ನಮ್ಮತ್ತೆ ದಿವಸ ಇದನ್ನು ತಿಂತಾರೆ ಹೀಗೆ ಸಾಫ್ಟಾಗಿ. ಅವರು ಸಾರು ಜೊತೆ, ಹಾಕ್ಕೊಂಡು ಇದು ಮಾಡ್ಕೊಂಡು ತಿಂತಾರೆ. ಇದನ್ನು ನಾನು ಈ ಥರ ಬೇಯಿಸಿದ್ದನ್ನು ನಾನು ಹುಣಸೆಹಣ್ಣು ಬದಲು ನಾನು ಇದನ್ನು ಕಿವುಚಿ ಹಾಕಿದ್ದೀನಿ ಸಾರಿಗೆ. ನೀವು ಮಾಡಿ ತಿಂದು ನನಗೆ ತಿಳಿಸಿ ಹೆಂಗೆ ಬಂತು ಅಂತ. ತುಂಬ ರುಚಿಯಾಗಿರುತ್ತೆ ಇದು. ನಲ್ಲಿಕಾಯ್ದು ತೊಕ್ಕು ಮಾಡಿ, ನಲ್ಲಿಕಾಯಿ ಸಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.